ಆಕ್ಸಲ್ ಕಟ್ಟಾಗಿದೆ, ಇದ್ರ ಒಳಗಡೆ ಬರುತ್ತೆ ನೋಡಿ, ಇದು ಹೆಂಗೆ ಕಟ್ಟಾಗಿದೆ ಅಂತ ಕಾಣಿಸ್ತಾನೆ ಇಲ್ಲ ಯಾರೂನು. ಏನು ಕಾಣ್ತಿಲ್ಲ ಮಚ್ಚ.
ಹೋಗಲೇ ಅಲ್ಲಿ ಸೀದಾ.
ಇದು ಸ್ನೇಹಿತರೆ ನಮ್ಮ ಪರಿಸ್ಥಿತಿ, ಶಿರಾಡಿ ಘಾಟಲ್ಲಿ ಸಿಕ್ಕಾಕೊಂಡು ಹೀಗೂ ಉಂಟೆ ಥರ ಆಗೋಗ್ಬಿಟ್ಟಿದೆ. Hello guys, welcome back to my YouTube channel. Hope you guys are doing great and fantastic after a very long time. <laughs> So due to night shift ಕರೆಕ್ಟಾಗಿ ವ್ಲಾಗ್ಸ್ ಆ್ಯಂಡ್ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ, ತುಂಬ ಡಿಫಿಕಲ್ಟ್ ಆಗ್ತಿದೆ. ಆ್ಯಂಡ್ ಮ್ಯಾಟರ್ ಏನಪ್ಪ ಅಂತಂದರೆ, after very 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 long time ಅಂತಲೇ ಹೇಳ್ಬೋದು. 2017ರಲ್ಲಿ ನಾವು ಲಾಂಗ್ ಟ್ರಿಪ್ ಹೋಗಿದ್ವಿ ಕಾಲೇಜ್ ಟೈಮಲ್ಲಿ ಇರಬೇಕಾದ್ರೆ. ಇವಾಗ ಆಫೀಸಲ್ಲಿ ಫಸ್ಟ್ ಟೈಮ್ ಆ್ಯಕ್ಚುಲಿ ಹೋಗ್ತಾ ಇರೋದು ಮದುವೆಗೆ. ಇವತ್ತು ಬಂದು ಸ್ಯಾಟರ್ಡೆ, ಸಂಡೇ ಬಂದು ಮದುವೆ ಇರೋದು ಉಡುಪಿ ಹತ್ರ. ಉಡುಪಿಯಿಂದ ಇನ್ನೂ ದೂರ ಅನಿಸುತ್ತೆ. ಸೊ ಅಲ್ಲಿ ಹೋಗ್ತಾ ಇದ್ವಿ. ಇವಾಗ ಬಂದು ನಾವು ಶಿರಾಡಿ ಘಾಟಲ್ಲಿದ್ದೀವಿ. ಪ್ರಾಬಬ್ಲಿ ನಿಮಗೆಲ್ಲ ಗೊತ್ತೇ ಇರುತ್ತೆ ಇದು. ಸೊ ಅಲ್ಲಿ ಕಾಣ್ತಿದೆಯಲ್ಲ ಅದು ಚಾಮುಂಡೇಶ್ವರಿ ಟೆಂಪಲ್ಲು. ಸೊ ಇದು ಧರ್ಮಸ್ಥಳ ಹೋಗ್ತೀವಲ್ಲ ರೋಡು, ಆನ್ the way ಸಿಗೋ ಅಂಥ ಒಂದು ಚಾಮುಂಡೇಶ್ವರಿ ಟೆಂಪಲ್ಲು. ಸೊ ಇಲ್ಲಿ 3 ಸ್ಪೀಡ್ ಬ್ರೇಕರ್ಸ್ ಇದೆ ಇಲ್ಲಿ ಮುಂದೆ. ಸೊ 3 ಸ್ಪೀಡ್ ಬ್ರೇಕರ್ಸ್ನ ಕ್ರಾಸ್ ಮಾಡಿ ಬರಬೇಕಾದ್ರೆ ನಮ್ಮ ಬಸ್ಸು ಆಕ್ಸೆಲ್ ಕಟ್ಟಾಗಿದೆ. ಸೊ ಅಲ್ಲಿ ಮೇ ಬಿ ನಿಮ್ಗೆ ಕಾಣಿಸಲ್ಲ ಅನ್ಸುತ್ತೆ. ಸೊ ಆ ಲಾಸ್ಟ್ ಟೈರ್ ಇದೆಯಲ್ಲ, ಅಲ್ಲಿ ಬಂದು ಆಯಿಲ್ ಲೀಕ್ ಆಗ್ತಾ ಇದೆ. ಸೊ ಎಲ್ಲ ಓಪನ್ ಮಾಡಿ ಇಟ್ಟಿದ್ದಾರೆ ಡ್ರೈವರನ್ನು. ಸೊ ಇವನು ನಮ್ಮ ಮಚ್ಚಗನು. ಆ್ಯಂಡ್ ಈ ಬಸ್ಸನ್ನು ಹುಡ್ಕೋದಕ್ಕೂ ಲಾಸ್ಟ್ 1 ಅವರಲ್ಲಿ ತುಂಬ ಕಷ್ಟಪಟ್ಟೆ. ಸೊ ಫೈನಲಿ ಸಿಕ್ಕಿದೆ. ಸಿಕ್ತು ಹೆಂಗೆಂಗೋ ಕಷ್ಟಪಟ್ಟು. ಮತ್ತು ನಮ್ಮ ಕ್ಯಾಬ್ ಇವ್ರು ಇರ್ತಾರಲ್ಲ ವೆಂಡರ್ಸು, ಅವರ ಸಪೋರ್ಟ್ ಎಲ್ಲ ತೊಗೊಂಡು ಕ್ಯಾಬ್ ಡ್ರೈವರು ಅವರು ಆನಂದಣ್ಣ ಅಂತ ನಮ್ಮ ಹೊಸಕೋಟೆ ಅವರೇ, ಅವರು ಕೂಡ ನಮ್ಮ ಕಂಪ್ನಿಗೆ ಕ್ಯಾಬ್ ಅಟ್ಯಾಚ್ ಮಾಡ್ಕೊಂಡಿದ್ರು ಎರ್ಟಿಗಾ. ಸೊ ಅವ್ರ ಹೆಲ್ಪಿಂದಲೇ ಇವತ್ತು ನಮಗೆ ಬಸ್ ಸಿಕ್ತು. ಇಲ್ಲ ಅಂತಂದಿದ್ರೆ ನಾವು TT ಮಾಡ್ಕೊಂಡಿದ್ವಿ. TTಗೆ ಜಾಸ್ತಿ ಜನ ಇದ್ದಾರೆ, ಬಸ್ಗೆ ಕಡಿಮೆ ಜನ ಇದ್ದಾರೆ. ಸೊ ಅನ್ಎಕ್ಸ್ಪೆಕ್ಟೆಡ್ಲಿ ಅನ್ನೋನ್ಲಿ ಈ ಥರ ಒಂದು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀವಿ. ಸೊ ಇಲ್ಲಿ ಬಂದು ನೆಟ್ವರ್ಕ್ ಇಲ್ಲ ಸ್ನೇಹಿತರೆ, ಅದೇ ಮೇಯ್ನ್ ಪ್ರಾಬ್ಲಮ್ ಆಗಿರೋದು. ಇಲ್ಲಿ ಯಾವುದೇ ಒಂದು ಫೋನ್ಗೂ ನೆಟ್ವರ್ಕ್ಸ್ ಇಲ್ಲ. BSNL ಮಾತ್ರ, ಏರ್ಟೆಲ್ BSNL ಮಾತ್ರ ಸಿಗ್ತಾ ಇದೆ. ಅದು ಕೂಡ ಈ ಥರ ಮೇಲೆ ಫೋನ್ ಹಿಂಗೆ ಎತ್ತಿಟ್ಕೊಂಡ್ರೆ ಮಾತ್ರ ಸಿಗ್ತಾ ಇದೆ. ಆಮೇಲೆ ಲೌಡ್ ಸ್ಪೀಕರ್ ಇಟ್ಕೊಂಡು ಮಾತಾಡಬೇಕು. ಸೊ ಇಲ್ಲಿ ಕೆಳಗಡೆ ಹೊಳೆ ಇದೆ, ಇಲ್ಲಿ ಹೊಳೆ ಇದೆ, ಹೊಳೆ ಹತ್ರ ಹೋಗೋಣ. ಸೊ ಆಲ್ರೆಡಿ ನಮ್ಮ ಕೆಲವು ಫ್ರೆಂಡ್ಸ್ ಹೋಗಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದಾರೆ ಕೂಡ. ಸೊ ಬನ್ನಿ ನಾವು ಹೋಗೋಣ.
ಸೊ ಚಾಮುಂಡೇಶ್ವರಿ ತಾಯಿ ಟೆಂಪಲ್ಲು ಇದು, ನಾರ್ಮಲ್ ವಾಟರು ಇಲ್ಲಿದು ಮೆಟಲು. ಸೊ ನಾನು ಇದಕ್ಕೂ ಮುಂಚೆ ಜೀನ್ಸ್ ಹಾಕ್ಕೊಂಡಿದ್ದೆ. ಆ್ಯಕ್ಚುಲಿ ನನ್ನ ನೈಟಿಂದನೇ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ನಿದ್ದೆ ಕೆಟ್ಟಿರ್ತೀವಲ್ಲ, ನೈಟ್ ಶಿಫ್ಟ್ ಆಗಿರೋದ್ರಿಂದ ನಿದ್ದೆ ಇರಲ್ಲ. ಸೊ ಪ್ರಾಪರಾಗಿ ವ್ಲಾಗ್ ಮಾಡ್ತೀನೋ ಇಲ್ಲೋ ಅನ್ನೋ ಒಂದು ಕಾನ್ಫಿಡೆಂಟ್ ಇರಲಿಲ್ಲ ನನಗೇನೆ. ಇನ್ನು ಈವನ್ ಗೋಪುರದಲ್ಲಿ ನೈಟ್ ಟೈಮ್ ಅಷ್ಟೊಂದು ಎಫೆಕ್ಟಿವ್ ಆಗಿ ಕ್ಯಾಮ್ರಾ ಪರ್ಫಾರ್ಮೆನ್ಸ್ ಕೊಡಲ್ಲ. ಸೊ ಅದರಿಂದ ನಾನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ತಾಯಿ ಟೆಂಪಲ್ ಬ್ಯಾಕ್ ಸೈಡ್ ಇದು. ಆ್ಯಂಡ್ ಇದರ ಹಿಂದ್ಗಡೆ ಹರಿಯುವಂಥ ನದಿ. ಸೊ ನದಿ ಹತ್ರ ಹೋಗ್ತಾ ಇದ್ದೀವಿ ಈಗ. ಸೊ ಇದು ಟೆಂಪಲ್ಲು ಹಿಂಭಾಗ. ಸೊ ಫುಲ್ಲು ರೈನಿ ಸೀಸನ್ ಏನಾದರೂ ಬಂದರೆ ನದಿ ಇಲ್ಲವರೆಗೂ ಹರಿಬೋದು ಅನಿಸುತ್ತೆ. ಸೊ ಇದೆಲ್ಲ ನದಿ ಹರಿದಿರೋವಂಥ ವಾತಾವರಣ ಕಾಣಿಸ್ತಾ ಇದೆ ನಮಗೆ, ಈ ಕಲ್ಲುಗಳು ಅದು ಇದೆಲ್ಲ ನೋಡಿದ್ರೆ. ಸರ್ ಬನ್ನಿ ಹೋಗೋಣ. ನಮ್ಮ ದೋಸ್ತ ಎಲ್ಲ ಅಲ್ಲಿದ್ದಾನೆ, ಯಾರೋ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಕತ್ತಾನೆ. ಸೊ ಬನ್ನಿ ಹೋಗೋಣ. ಓ, ತುಂಬ ಜನ ಕ್ಯಾಂಪಿಂಗ್ ಎಲ್ಲ ಮಾಡ್ತಿದ್ದಾರೆ ಸ್ನೇಹಿತರಲ್ಲಿ. ಅಲ್ಲಿ ಕ್ಯಾಂಪಿಂಗ್ ಮಾಡ್ತಾಯಿದ್ದಾರೆ, ಯಾರೋ ಒಂದು ಫ್ಯಾಮ್ಲಿ ಅನಿಸುತ್ತೆ. ಅವರೆಲ್ಲ ಹೋಗಿ ಅಲ್ಲಿ ಕುಕ್ ಮಾಡ್ಕೊಂಡು ಅದು ಇದೆಲ್ಲ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಕ್ಯಾಮ್ರಾ ಹ್ಯಾಂಗಲ್ ಹಿಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಸೊ ಇನ್ನೂ ಫೇಸ್ ವಾಶ್ ಏನೂ ಮಾಡಿಲ್ಲ, ಟಿಫನ್ ಮಾತ್ರ ಆಗೋಯ್ತು. ಡ್ರೈವರ್ ಅಣ್ಣ ಇದ್ಕೊಂಡು ಇಲ್ಲಿ ತಿಂಡಿ ಚೆನ್ನಾಗಿ ಸಿಗುತ್ತೆ, ಎಲ್ಲರೂ ಮಾಡ್ಕೊಂಬಿಡಿ ಅಂತ ಅಂದರು. ಹಂಗೆ ಗ್ಯಾಪ್ ಗ್ಯಾಪಲ್ಲಿ ಎಲ್ಲೆಲ್ಲ ಆಗೋಯ್ತು. ಸೊ ನಮ್ಮ ಫ್ರೆಂಡ್ಸ್ ಎಲ್ಲೋಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲವರೆಗೂ ಬಂದಿದ್ದು ನೋಡಿದೆ. ರೈನಿ ಸೀಸನಲ್ಲಿ ಇದೆಲ್ಲ ತುಂಬಿ ಹರಿತಾ ಇರುತ್ತೆ ಇದೆಲ್ಲ. ಸೊ ಸದ್ಯಕ್ಕೆ ಇಷ್ಟು ಮಾತ್ರ ಇದೆ. ಆ್ಯಂಡ್ ನೈಟ್ ಟೈಮ್ ಆದರೆ ಸ್ನೇಹಿತರೆ, ಆಫ್ಟರ್ ಈವ್ನಿಂಗ್ ಒಂದು 7 o'clock ಹಂಗೆ ಎಲಿಫೆಂಟ್ಸ್ ಬರುತ್ತಂತೆ ಇಲ್ಲಿ, ಆನೆಗಳು. ಸೊ ಇಲ್ಲಿರೋಂಥ ಅಂಗಡಿ ಓನರ್ಸ್ ಇರ್ತಾರಲ್ಲ, ಲೋಕಲ್ ಶಾಪ್ ಅವರು ನಮಗೆ ಎಚ್ಚರಿಕೆ ಕೊಟ್ಟರು ನಾವು ಇದು ಮಾಡೋಕ್ಕಾದ್ರೆ. ಸೊ ನಮ್ಮ ಗ್ಯಾಂಗ್ ಎಲ್ಲ ಇಲ್ಲಿದೆ ಇದ್ದಾರೆ. ಲಾಸ್ಟ್ ಟೈಮಲ್ಲಿ ನೀವು ಬಂದಿರಲ್ಲ ಬ್ರೋ, ಗೀತಾ ಯಾವುದೋ ಯೂನಿವರ್ಸಿಟಿಗೆ ಕ್ರಿಕೆಟ್ ನೋಡೋದಕ್ಕೆ ಬಂದಿರಾ?
ಇಲ್ಲ, ಬಂದಿಲ್ಲ.
ಸೊ ಬಂದಿರೋ ನೆನಪೇ ಇದೆ ನನಗೆ. ಇಲ್ಲಿ ನಮ್ಮ ದೋಸ್ತ ಇದ್ದಾನೆ. ಹೈ ಬಾಯ್ಸ್, ಸ್ಮೆಲ್ ಸ್ಮೆಲ್ ಅಂತಿದ್ದಾರಲ್ಲ, ಸ್ಮೆಲ್ ಬರ್ತಿದೆಯಾ ನಿಮಗೆ?
ಏನ್ ಬರ್ತಾ ಇಲ್ಲ.
ಅಷ್ಟೊಂದು ಸ್ಮೆಲ್ ಬರ್ತಿರಲ್ಲ, ಅಲ್ಲಿ ಮಾತ್ರ ಬರ್ತಿದೆ.
ಆ ಕಡೆ ಬರ್ತಿರೋದು.
ಅಲ್ಲಿ ಕೋಳಿ ಪುಕ್ಕ ಅದು ಇದೆಲ್ಲ ಹಾಕಿದ್ರು, ಸೊ ಅದಕ್ಕೇನಾದ್ರು ಸ್ಮೆಲ್ ಬರ್ತಾ ಇದೆಯೇನೋ ಅನಿಸ್ತಾ ಇದೆ.
ಬಾಂಬ್ ಇಟ್ಟಿದ್ದಾರೆ.
ಒಂಥರ ಚೆನ್ನಾಗಿದೆ ನೋಡಿ ಇಲ್ಲಿ.
ಸೊ ಓಕೆ ಗೈಸ್, ಈಗ ನದಿ ನೋಡಿಕೊಂಡು ಅಲ್ಲಿ ಒಂದು 120 ಮಿನಿಟ್ಸ್ ಟೈಮ್ನ ಸ್ಪೆಂಡ್ ಮಾಡಿ ನಾವು ಹೋಗ್ತಾ ಇದ್ದೀವಿ ಈಗ. ಸೊ ಇವರು ನಮ್ಮಿಬ್ಬರು ಕೊಲೀಗ್ಸ್ ಎಲ್ಲ ಒಂದೇ ಬ್ಯಾಚೆ, ಪ್ರದೀಪ್ ಅವಿನಾಶ್ ಅಂತ. ಸೊ ಇನ್ನು ನೆಕ್ಸ್ಟು ಇವಾಗ ನಾರ್ಮಲ್ ವ್ಲಾಗಲ್ಲಿ ನೋಡ್ತೀರಾ, ನೆಕ್ಸ್ಟು ಮೋಟೋ ವ್ಲಾಗಲ್ಲಿ ನೋಡ್ತೀರಾ ಅವ್ರನ್ನ. ಸೊ ಬೈಕ್ ರೈಡ್ನ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ ಈ ಟ್ರಿಪ್ ಆದಮೇಲೆ. ಸೊ ಎಲ್ಲರೂ ಆಫೀಸ್ ಬಿಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದಾರೆ. ಸೊ ಬಿಡೋಕ್ಕೂ ಮುಂಚೆ ಒಂದು ರೈಡ್ ಅನ್ನೋ ಥರ ಒಂದೋ ಎರಡು ರೈಡೋ ಮಾಡೋಣ ಅಂತ around Bengaluru. I mean one day or within 2 days travel ಮಾಡೋ ಥರ ಬರೀ ಬೈಕ್ ರೈಡೆ. ಸೊ ಇವಾಗ ಹೋಗೋಣ. ಇವ್ರದ್ದು ಏನೋ ಹೊಸ ಗಾಡಿ, ಈ ಥರ ಹೊಸ ಗಾಡಿಗಳು ತೊಗೊಂಡು ಏನಾದರೂ ಪ್ರಾಬ್ಲಮ್ ಬಂದುಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಸೊ I think mechanic ಬಂದಿದ್ದ ಅನ್ಸುತ್ತೆ. ನಾವು ಅಯ್ಯೋ ನಮ್ಮ ಹುಡುಗ ನೋಡಿ ಮೆಕ್ಯಾನಿಕ್ ಅನ್ಕೊಂಬಿಟ್ಟೆ ನಾವು. ಸೊ ಫೈನಲಿ ನಾವೇನೋ ಯುದ್ಧ ಮಾಡ್ತಿದ್ದೀವಿ.
ಆ ಥರ ಸುಮ್ಮನೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ.
ಸೊ ಡ್ರೈವರ್ ಜೊತೆ ಎಲ್ಲರೂ ಕೂಡ ಕೈ ಮಿಲಾಯಿಸಿ ಹರಸಾಹಸ ಮಾಡ್ತಾಯಿದ್ದೀವಿ. ನೋಡ್ಬೋದು, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊತಾ ಇದ್ದೀವಿ. ಸೇಮ್ ನಮ್ಮ ಥರನೇ ಒಂದು ಬಸ್ ಕೆಟ್ಟು ನಿಂತಿದೆ ಇಲ್ಲಿ, ಏರ್ ರಿಜಿಸ್ಟ್ರೇಷನ್. ಸೊ ಇದು ಸ್ನೇಹಿತರೆ ಪರಿಸ್ಥಿತಿ ನೋಡ್ಬೋದು. ಇಲ್ಲಿ ಆಕ್ಸೆಲ್ ಕಟ್ಟಾಗಿದೆ, ಇದ್ರ ಒಳಗಡೆ ಬರುತ್ತೆ ನೋಡಿ ಇದು ಹೆಂಗೆ ಕಟ್ಟಾಗಿದೆ ಅಂತ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದು ಅಲ್ಲಿ ಕನೆಕ್ಟಿಂಗ್ ರಾಡ್ ಬರುತ್ತಲ್ಲ ಅದು ದೊಡ್ಡದು, ಅದು ಅಂದ್ಕೊಂಡಿದ್ದೆ ನಾನು. ಸೊ ಆ್ಯಕ್ಚುಲಿ ಹೋಗಿರೋದು ಇದು ಈ ಕಡೆನೇ ಹೋಗಿರೋದು. ನಾವು ಘಾಟ್ ಸೆಕ್ಷನ್ಗೆ ಎಂಟ್ರಿ ಆಗಿದ ತಕ್ಷಣನೇ ಇದು ಹೋಗಿದೆ. ಇದೆ ಇವತ್ತಿನ ಸೀನ್. ಸೊ ಇವನ್ ನಮ್ಮ ಡ್ರೈವರ್ ಕೂಡ ಇದನ್ನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕಂತ ಗೊತ್ತಿಲ್ಲ. ಅವರು ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಮಾಡ್ತಾಯಿದ್ರು. ಸೊ ನಮ್ಮ ಹುಡುಗರೆಲ್ಲ ಸೇರಿಕೊಂಡು ಹೆಲ್ಪ್ ಮಾಡಿದ್ದೀವಿ. ಬನ್ನಿ ಇವಾಗ ನೋಡೋಣ. ಸೊ ಬಾಯ್ಸ್ ಎಲ್ಲ ಹೆಲ್ಪ್ ಮಾಡಿ ಮಾಡಿ ಫುಲ್ಲು ಟಯರ್ಡ್ ಆಗೋಗಿದ್ದಾರೆ ನೋಡಿ, ತೋರಿಸ್ತಾ ಇದ್ದಾನೆ.
ಕ್ಯಾಮ್ರಾ DSLR
ಕ್ಯಾಮ್ರಾ ಇದೆಯಾ?
ఏ DSLR కాదు, మిర్రర్లెస్.
ಬ್ರೋ ಕ್ಯಾಮ್ರಾ ಇದೆಯಾ?
ಬ್ರೋ
ಚೆನ್ನಾಗಿದ್ಯಾ?
ಡಿಸ್ಪ್ಲೇ ಅದೇ ಬ್ಯಾಟ್ರಿ ಹೋಗೋದಂತ ಅಷ್ಟೇ.
ಚೆನ್ನಾಗಿದೆ ಅಂತಾರೆ, ಯಾವ ಹಂಗೆ ಹೇಳ್ತಾರೆ.
ಅವರೇ ಹೇಳಿದ್ರಲ್ಲ.
ಏ ಯಾರು ಇದೇ ಸ್ಪಾನರ್
ಏಯ್ ఎటు.
ಏ ಬರ್ಲೆ చెప్పు
చెప్పు చెప్పు.
నా నేను చెప్పలేను.
ಪರ್ಲೆ చెప్పరా. ಸೊ ಇವನು ಹೇಳ್ತಾನೆ ಆಫೀಸಲ್ಲಿ ಒಬ್ರು ಮುಖ ನೋಡಿದೆ ಅದಕ್ಕೆ ಬಸ್ ಕೆಟ್ಟಾಗಿದೆ ಅಂತ.
ಅವ್ರ ಮುಖಾನೇ ನೋಡ್ಬಾರ್ದು ಯಾವತ್ತು. ಥೂ, ಯಾಕೆ ಬಂದಿದೆ ಅನ್ಸ್ತಾ ಇದೆ.
చూసేద్దరా వీడియో?
చూస్తే ఏమే ఎగ్జాంపుల్ ఇదో ఈడు కూడా ఈడే దొంగ పువ్వు.
ಎಲ್ಲರೂ ಟ್ರೈ ಮಾಡ್ತೀನಿ.
ಖಾರ ಜಾಸ್ತಿ ಆಗ್ತದೆ.
ಹೌದು, ಚೆನ್ನಾಗಿದೆ. ಆಯ್ತಾ? ಒಂದೇ ಸರಿ ಎದ್ಬಿಟ್ಟೆನಾ?
ಹಂಗೆ ಕುಡಿಬೇಕು ಸರ್.
ಒಂದೇ ಸರಿ ಎದ್ಬಿಟ್ಟಿದೆ ಫ್ರೆಂಡ್ಸ್ ನಾನು. ಓಕೆ, ಈಗ ನಮ್ಮ ಟರ್ನ್ ಸರ್.
ಸೇವಾ ಯೂಟ್ಯೂಬರಾ?
ಹಾಂ, ಕುಡಿ ಕುಡಿ ಕುಡಿ. ಶಬಾಷ್ ಬೇಡ. ಬಾ, ನಿಮಗೆ ನೆತ್ತಿಗೆ ಇರ್ತಿದೆ ಸ್ನೇಹಿತರೆ. ಆಫ್. ಓಕೆ ಗೈಸ್, ಕುಡಿದ್ವಿ. ಒಳ್ಳೆ ಘಾಟಿತ್ತು, ಒಳ್ಳೆ ಮಜಾ ಇತ್ತು ಕೂಡ. ಸೊ ಬನ್ನಿ ಹೋಗೋಣ. ಸೊ ನಮ್ಮ ಡ್ರೈವರನ್ನ ಇಲ್ಲಿದ್ದಾರೆ. ಹೋಗ್ಲಿಲ್ಲ ತಾಯಿ. ಓಕೆ ಗೈಸ್, ಅಷ್ಟು ಪ್ಲ್ಯಾನ್ ಪ್ರಕಾರ ಮೆಕ್ಯಾನಿಕ್ಕು ಈಗಾಗಲೇ ಬರಬೇಕಿತ್ತು, ಬಟ್ ಬಂದಿಲ್ಲ. ಪ್ಲ್ಯಾನ್ ಪ್ರಕಾರ ನಾವು 5 ಗಂಟೆಗೆ ಬಿಡಬೇಕು ಅಂದ್ಕೊಂಡಿದ್ವಿ. ಸೊ ಡ್ರೈವರನ್ನ ಹತ್ರ ಹೋಗೋಣ.
ಟೈಮ್ ಈಗ 4.
ಸೊ ಐಟಮ್ ಸಿಕ್ಕಿದೆ ಅಂತ ಅಂತೇಳಿದರು, ಬಟ್ ಐಟಮ್ ಕೂಡ ಬಂದಿಲ್ಲ, ಮೆಕ್ಯಾನಿಕ್ ಕೂಡ ಬಂದಿಲ್ಲ. ಸೊ ಎಲ್ಲಿದು ಹೇಗಿಂದ ಹಾಗೇನೆ ಬಿದ್ದಿದೆ. ಸೊ ಡ್ರೈವರ್ ಅಣ್ಣ ಇದ್ರೆ ಹೋಗಿ ಮಾತಾಡ್ತಾನೆ ಒಂದ್ಸರಿ. ಇಲ್ಲ ಕಣೆ, ಡ್ರೈವರ್ ಇಲ್ಲ ಇಲ್ಲಿ.
ಅವ್ನು ಅಲ್ಲೆಲ್ಲ ಹೋಗಿದ.
ಸೊ ಡ್ರೈವರ್ ಅಣ್ಣ ಇಲ್ಲ, ಕಾಣ್ತಿಲ್ಲ. ಹಾಂ,
ಗೊತ್ತಾಯ್ತಾ?
ಬರ್ತಾ ಇಲ್ಲ, ಇಲ್ಲೇ ಐತೆ. ಎಲ್ಲರೂ ಜಾಲಿ. ಸೊ ಇನ್ನಿಬ್ರು ಇಲ್ಲಿ ಮಲಗಿದ್ದಾರೆ. ಏಯ್ ಮಚ್ಚಿ, ನೀನೇನಾ? ಹಾಂ. ಓಕೆ ಸ್ನೇಹಿತರೆ, ಏನಾಯಿತು ಅಪ್ಪ ಅಂತಂದರೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ ನೋಡಿ.
ಆ್ಯಕ್ಚುಲಿ ನಾವು ಗಾಡಿ 4 ಗಂಟೆ ಅಥವಾ ಒಂದು ಏನಂತ ಹೇಳೋದು 7 o'clockಗೆಲ್ಲ ರೆಡಿ ಆಗಿಬಿಡುತ್ತೆ ಅಂತ ಮೆಕ್ಯಾನಿಕ್ ಹೇಳಿದರು. ಬಟ್ ಅನ್ಫಾರ್ಚುನೇಟ್ಲಿ ಇನ್ನೂ ಎಷ್ಟು ಇವಾಗ ಅರ್ಲಿ ಆಫ್ಟರ್ನೂನ್ ಆಗಿದೆ ಅನಿಸುತ್ತೆ, 2 ಗಂಟೆ ಆಗ್ತಾ ಬರ್ತಿದೆ. I think 2 ಗಂಟೆನೂ ಅಲ್ಲ, ಒಂದು ನಿಮಿಷ ಇರಿ. ಸೊ ಟೈಮ್ ನೋಡ್ಬೋದು ನೀವು, ಆಲ್ಮೋಸ್ಟ್ ಇವಾಗ 2 ಗಂಟೆ ಆಗ್ತಾಯಿದೆ ನೈಟು. ಸೊ ಅಲ್ಲಿದ್ದರೆ ರಿಸ್ಕ್ ಇರುತ್ತೆ ಅಂತ ಘಾಟ್ ಸೆಕ್ಷನಲ್ಲಿ ಅಲ್ಲಿಂದ ನಾವು ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನಲ್ಲಿದ್ದೀರಿ. ಸೊ ನಮ್ಮ ಜೊತೆ ಬಂದಿರೋ ಅಂಥ ಸ್ವಲ್ಪ ಜನ ಆಲ್ರೆಡಿ ನಮಗೆ ರಿಸ್ಕ್ ತೊಗೊಳೋದಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಆಲ್ರೆಡಿ ಕುಕ್ಕೆಗೆ ಉಡುಪಿಗೆ ಟ್ರೈನಿಂದ ಹೋಗಿದ್ರು. ಸೊ ನಾವು ಬರೋದು ಬಂದಿದ್ದೀವಿ, ಬಸ್ಸಲ್ಲೇ ಹೋಗೋಣ ಅಂತ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಆಲ್ರೆಡಿ ಮೆಕ್ಯಾನಿಕ್ಸ್ ಎಲ್ಲ ರೀಚ್ ಆಗಿದ್ದಾರಂತೆ, ಫಾಲೋ ಅಪ್ ಮಾಡ್ತಾಯಿದ್ವಿ ಕಾಲ್ ಮಾಡಿ. ಸೊ ಎಲ್ಲನೂ ರೆಕಾರ್ಡ್ ಮಾಡೋಣ ಅಂದ್ಕೊಂಡೆ, ಬಟ್ ಇರೋ ಫ್ರಸ್ಟ್ರೇಷನಲ್ಲಿ ಏನೂ ರೆಕಾರ್ಡ್ ಮಾಡೋದಕ್ಕಾಗಿಲ್ಲ. ಸೊ ಎಲ್ಲರೂ ಇಲ್ಲಿದ್ದಾರೆ ನೋಡ್ಬೋದು. ಸೊ ಇವಾಗ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರಿ. ಅವರು 1:30ಗೆ ಗಾಡಿನ ರೆಡಿ ಮಾಡಿ ಕೊಟ್ಬಿಡ್ತೀನಿ ಅಂತ ಮೆಕ್ಯಾನಿಕ್ ಪ್ರಾಮಿಸ್ ಮಾಡಿದ್ರು. ಬಟ್ ನನಗೆ 100% ಗೊತ್ತಿತ್ತು ಅದು 1:30ಗೆ ರೆಡಿ ಆಗಲ್ಲ ಅಂತ. ಅದಕ್ಕೆ ನಾನು ಮನ್ಸಲ್ಲಿ ಫಿಕ್ಸ್ ಆದೆ 3 o'clock ಅದು ರೆಡಿ ಆಗದೆ ಬೇಕಂದರೆ 3 to 4 ಆಗೇ ಆಗುತ್ತೆ ಅಂದ್ಬಿಟ್ಟು. ಸೊ ಎಲ್ಲರ ಹತ್ರ ಕಮ್ಯುನಿಕೇಟ್ ಮಾಡಿದೆ. ಅವ್ರು ಇದ್ಕೊಂಡು ಇಲ್ಲಿರೋದಕ್ಕಿಂತ ಸ್ವಲ್ಪ ಸೇಫ್ ಇರೋ ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಕೊಂಡು ಫಸ್ಟು ಕುಕ್ಕೆಗೆ ಹೋದ್ವಿ. ಕುಕ್ಕೆಯಿಂದ ಅಂದರೆ ನಮ್ಮ ಡೈರೆಕ್ಟ್ ರೈಲ್ವೆ ಸ್ಟೇಷನ್ಗೆ ಬಂದಿಲ್ಲ, 2 ಆಪ್ಷನ್ ಇಟ್ಕೊಂಡಿದ್ವಿ. 5 ಗಂಟೆ ಒಳಗಡೆ ಗಾಡಿ ರೆಡಿ ಆಗಿಲ್ಲ ಅಂತಂದರೆ 6 ಗಂಟೆಗೆ ಇಲ್ಲಿ ಕುಕ್ಕೆಯಿಂದ ಟ್ರೈನ್ ಇದೆ. ಸೊ ಆಲ್ರೆಡಿ ಟ್ರೈನ್ ಕೂಡ ಬರ್ತಾ ಇದೆ. ಸೊ ಈ ಟ್ರೈನಲ್ಲಿ ನಾವು ಹೋಗ್ತಾ ಇಲ್ಲ. ಸೊ ಅದೇ ರೀತಿ ಗಾಡಿ ರೆಡಿ ಆಗಿಲ್ಲ ಅಂದರೆ ಟ್ರೈನಲ್ಲಿ ಹೋಗೋಣ, ಗಾಡಿ ರೆಡಿ ಆದರೆ ಗಾಡಿಯಲ್ಲಿ ಹೋಗೋಣ ಅನ್ನೋ ಪ್ಲಾನು. ಸೊ ಆಲ್ರೆಡಿ ನಾವು ಗಾಡಿ ಬಿಟ್ಟು ಒಂದು 40 ಕಿಲೋಮೀಟರ್ಸು ದೂರ ಬಂದಿದ್ದೀವಿ. ಹೋಪ್ ಗಾಡಿ ರೆಡಿ ಆಗುತ್ತೆ, ಬರುತ್ತೆ, ಮತ್ತು ಗಾಡಿಯಲ್ಲಿ ಜರ್ನಿ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ವಿ. ಇರೋ ಫ್ರಸ್ಟ್ರೇಷನಲ್ಲಿ ಕರೆಕ್ಟಾಗಿ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಗೂಡ್ಸ್ದು ಸೌಂಡ್ ಬಂದಿದ್ದದು, ಹಾಂ ನಾನು ಇದೇನಪ್ಪ ಈ ಥರ ಬಂತು ಅಂದ್ಕೊಂಡೆ ನಾನು.
ಮತ್ತೆ ಪ್ರಮೋದ ಟ್ರೈನ್ ವಾಪಸ್ ಬಂತು.
ಅಯ್ಯೋ. ಓಕೆ ಗೈಸ್, ಇದು ನಡೆದಿರೋ ಸೀನು. ಇವಾಗ ನಾವು ಕುಕ್ಕೆ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೋಡೋಣ ಏನಾಗುತ್ತೆ ಅಂತ ಸೀನು. ಅವರು ಹೋಗೋಷ್ಟೊತ್ತು ಕಡೆ ಹೋಗಿ ಫ್ರೆಶ್ ಅಪ್ ಆಗೋಷ್ಟೊತ್ತು ಕಡೆ ನಾವು ಒಂದು ಏನು 2 ಅವರ್ಸ್ ಡಿಫ್ರೆನ್ಸ್ ಇರುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. So hope everything goes fine ಅಂದರೆ ಚೆನ್ನಾಗಿರುತ್ತೆ.